ಅನಾಮಿಕನ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ನೀವು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡಿದಿರಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ.
ಹಾ, ಮೀಟಿಂಗ್ ಏನೇನು ಮಾಡಲಿಲ್ಲ. ಅವ್ರು ಬಂಧನ ಆಗಿರೋದು ನಿಜ, ಬಂಧನ ಆಗಿದೆ. ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಏನ್ ಏನ್ ಮಾಹಿತಿ ಪಡ್ಕೊಂಡ್ರಿ ಸರ್ ನೀವು ಪೊಲೀಸರ ಹತ್ರ ಅಂತ?
ಅಲ್ಲ, ಅದು ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವರು ಬಂಧನ ಮಾಡಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈ ಈ
ಏನೆಲ್ಲ
ಯಾವ ಪ್ರಕರಣ?
ನಿರ್ಧಾರಕ್ಕೆ ಬರಲಿಕ್ಕೆ ಕಾರಣ ಏನು ಸರ್?
ಏನ ಅದೆಲ್ಲ ಡೀಟೇಲ್ಸು ಮಾಹಿತಿ ಎಸ್ I ಟಿನವ್ರು ಹೇಳ್ತಾರೆ.
ಸರ್, ಈ ಈ ವಿಚಾರದಲ್ಲಿ ಯಾವ ತರ ಮುಂದೆ
ರಾಜ್ಯದಲ್ಲಿ ಬಹಳ ಚರ್ಚೆ ಆಗಿರುವಂತಹ ಪ್ರಕರಣ, ಅದು ಕೂಡ ಧಾರ್ಮಿಕ ಕೇಂದ್ರದ ಬಗ್ಗೆ ಸದನದಲ್ಲೂ ಚರ್ಚೆ ಆಗಿತ್ತು.
ಬಂಧನಕ್ಕೆ ಏನ್ ಕಾರಣ?
ಏನ್ ಹೇಳಿಕೆ ಬಯಸ್ತೀರಿ ಈ ಬಂಧನದ ಮೂಲಕ ಅಂತ?
ಅಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ತನಿಖೆ ಮುಂದುವರೆದಿದೆ. ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನು ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ.
ಸರ್, ಒಂದು ದೊಡ್ಡ ಜಾಲ ಇದೆ ಅಂತ ಚರ್ಚೆ.
ಆದ್ರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ?
ಹ್ಮ್
ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೇನೆ ಗೊತ್ತಾಗತ್ತೆ. ಅಲ್ಲಿಯವರೆಗೂ ಊಹಾಪೋಹಗಳು ಇರ್ತಾವೆ,
ಸರ್, ಬಂಧನದ ನಿರ್ಧಾರಕ್ಕೆ ಏನ್ ಹೇಳಿದ್ರು ಸರ್?
ಈಗ ದೂರುದಾರ ಬಂಧನದಿಂದ ಈ ಎಸ್ ಐ ಟಿ ತನಿಖೆನೇ ಮುಕ್ತಾಯ ಆಗ್ಬೋದಾ?
ಅದು ಹೇಳಲಿಕ್ಕೆ ಬರೋದಿಲ್ಲ.
ಮತ್ತೆ ಸುಜಾತ ಭಟ್ ವಿರುದ್ಧ ಏನಾದ್ರೂ ಆಕ್ಷನ್ ತಗೊಳ್ತೀರಾ?
ಅಲ್ಲ, ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಯಾವುದೇ ವಿಚಾರಗಳನ್ನು ಹೊರಗಡೆ ತಂದರೆ ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಆದ್ದರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋಕ್ಕಾಗೋದಿಲ್ಲ.
ಸರ್, ಬಿ ಬಿಜೆಪಿ ಆರೋಪಕ್ಕೆ ಏನ್ ಹೇಳ್ತೀರಿ? ಇದೊಂದು ಷಡ್ಯಂತ್ರ.
ಅಲ್ಲ, ಅವರು ಆರೋಪ ಮಾಡ್ತಾನೆ ಇರ್ತಾರೆ, ಬಿಜೆಪಿಯವರು ಆರೋಪ ಮಾಡ್ತಾರೆ, ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ನಾನು. ಆದರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ, unless unless S I T submits its final report.
ಸರ್, ಈಗ ಮಹೇ Sir, Mahesh Shetty ಅವರು ಅದೇ ಸಿ ಎಂ ಇಪ್ಪತ್ನಾಲ್ಕಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಫಸ್ಟೇ ಬಂತು. ಆಮೇಲೆ ಅದು ಪೂಂಜಾ ಅವರು ಹೇಳಿದ್ದು ಅಂತ ಆಯ್ತು. ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ ಸರ್, ಯಾಕೆ?
ನಾವು ಇಪ್ಪತ್ತ್ಮೂರರಲ್ಲಿ ನಡೆದಂಥ ಘಟನೆ ಅದು. ಅದ್ರ ಬಗ್ಗೆ ಪೂಂಜಾ ಅವರು ಸ್ಟೇ ತಗೊಂಡಿದ್ದಾರಲ್ಲ, ಸ್ಟೇ ವೇಕೆಟ್ ಆದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಈಗ ಈಗ ಅನಾಮಿಕನ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಅಂತ, ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ಏನು ಲೇಟೆಸ್ಟ್?
ಸಂಶಯ ಬಂದು ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ, ಅದೆಲ್ಲ ಎಸ್ ಐ ಟಿ ಅವರಿಗೆ ಗೊತ್ತು.
ಹಾಂ ಸರ್, ನಿಮ್
ಇನ್ನು ತನಿಖೆ ಯಾವ ದಿಕ್ಕಲ್ಲಿ ಸಾಗುತ್ತೆ? ಇನ್ನು ಈಗ ದೂರುದಾರ ಈಗ ಬಂಧನ ಆಗಿದೆ.
ನಾವು ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಈಗ ಆ ದೂರುದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದು. ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವನ ಹೇಳಿಕೆಗಳ ಆಧಾರದ ಮೇಲೆ ತನಿಖೆ ಮುಂದುವರಿಯುತ್ತೆ.
ಸರ್, ಅನುಚಿತ ಮೋಂತಿ ಅವರು ಭೇಟಿ ಮಾಡಿದ್ರಿ, ಮೋಂತಿ ಅವರು ಭೇಟಿ ಮಾಡಿದ್ದಾರೆ ತಮ್ಮನ್ನ, ಏನು ವರದಿಗಳು ಏನು ಹೇಳಿದಾರೆ ಅಂತೇಳಿ?
ಎಸ್ I T ತನಿಖೆ ಒಂದು ಮುಗೀತದೆ ಇಲ್ಲಿ.
ಅವ್ರು ಹೇಳಿದ್ದೆಲ್ಲ ನಾನು ನಿಮ್ಗೆ ಹೇಳಕ್ಕಾಗುತ್ತೆ?
ಅಲ್ಲ, ಆದ್ರೂ
ಹಾ, Do you do you expect that?
ಬಂಧನ ಖಚಿತಪಡಿಸಿದ ಗೃಹ ಸಚಿವ
ಹಾಗಲ್ಲ ಸರ್, ಸರ್
ಬಂಧನ ಖಚಿತಪಡಿಸಿದರು ಅಂತ ಗೃಹ ಸಚಿವ.
ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ, ಆಯ್ತಾ?
ಅಪ್ಡೇಟ್ ಮಾಡ್ತೇನೆ.
ಖಂಡಿತ
ಮುಂದೆ ಅವ್ರು ಏನ್ ಹೇಳಿದ್ರು ನಮಗೂ ಹೇಳಿ ಒಂದ್ ಸ್ವಲ್ಪ ಅಂದ್ರೆ
ರಕ್ಷಿತ್
ಆದ್ರೆ ಸರ್, ಎಸ್ I T
ಹಾಗಲ್ಲ ಒಂದು
ಹಾ ರಕ್ಷಿತ್ ಹೇಳಿ.
ತನಿಖಾ ವರದಿ ಬಗ್ಗೆ ಯಾಕೆ ಹೇಳಬಾರ್ದು ಸರ್?
ಒಂದು
ಜನರಿಗೆ ಕ್ಯೂರಿಯಾಸಿಟಿ.
ಇಲ್ಲ, ಹೇಳಬಾರ್ದು, ತನಿಖೆ ಆಗುವಾಗ ಹೇಳಿ.
ಹಲೋ ರಕ್ಷಿತ್, ಹೇಳಿ ಹೇಳಿ.
ಈಗ ದೂರುದಾರ ಬಂಧನ
ಸರ್, ಒಂದು ತಿಂಗಳ ಹಿಂದೆ ಸರ್ ಸರ್ ಒಂದು
ಹಾ, ಓಕೆ
ಬಂಧನದಿಂದ ಬಿಜೆಪಿಯವರ ವಾದ ಏನಿದೆ ಅದು ಬಲ ಆಗೋದಿಲ್ವಾ?
ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಪೊಲೀಸರು ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಪೊಲೀಸರು ಹೇಳಿದ್ರು ಆ ತರ ಮಂಪರ್ ಪರೀಕ್ಷೆ ಆಗ್ಬೇಕು ಅಂತೇಳಿ. ಯಾಕೆ ಡಿಲೇ ಮಾಡಿದ್ರಿ?
ಏನು ಪರಿ ಪರೀಕ್ಷೆ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿತು, ಎಸ್ ಐ ಟಿ ಕೊಡ್ತು. ಎಸ್ ಐ ಟಿ ಯಾವ್ದು ಅದ್ ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದಿಲ್ಲ.
Sir.
It is left to the chief
sir, ಈಗ
ಅಲ್ಲ ಸರ್, ಮಂಪರ್ ಮಂಪರ್ ಬೇಡ sir, ಮಂಪರ್ ಬೇಡವಾ?
chief of the S I.
ಮಂಪರ್ ಬೇಡವಾ?
ಸರ್.